ನಮಸ್ಕಾರ. ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀವಪ್ಪ ಅಂತ ಹೇಳಿದ್ರೆ the psychology of money. ಯಾರಿಗೆ ದುಡ್ಡು ಬೇಡ ಹೇಳಿ? ಎಲ್ರಿಗೂ ದುಡ್ಡು ಬೇಕು. ಕೆಲವು ಸತಿ ದುಡ್ಡು ಅಧಿಕಾರವನ್ನು ಕೊಡುತ್ತೆ, ನಮ್ಮ ಲೈಫಲ್ಲಿ ಫ್ರೀಡಮನ್ನು ಕೊಡುತ್ತೆ, ನಮ್ಮ ಲೈಫಲ್ಲಿ ಹಲವಾರು ಚಾಯ್ಸ್ಗಳನ್ನು ಕೊಡುತ್ತೆ, ನಮ್ಮ ಎಲ್ಲ ಕನಸನ್ನು ನನಸು ಮಾಡೋ ಶಕ್ತಿ ಹಣಕ್ಕಿದೆ. ಆದರೆ ಕೆಲವೊಮ್ಮೆ ನಮಗೆ ಹಣ ದುಡಿಯೋದೇ ತುಂಬ ಕಷ್ಟ ಆಗುತ್ತೆ. ದುಡಿದ್ರೂ ಅದನ್ನು ಸೇವ್ ಮಾಡಲಿಕ್ಕಾಗ್ತಾ ಇರಲ್ಲ. ಯಾಕೆ? ನನಗೂ ನನಗೂ ಕೊಲೀಗಿಗೂ ಒಂದೇ ಸಂಬಳ ಇರುತ್ತೆ, ಆದರೆ ಆತ ಅಥವಾ ಆಕೆ ಇಷ್ಟೊಂದು ಸೇವ್ ಮಾಡ್ತಾರೆ, ಇನ್ವೆಸ್ಟ್ ಮಾಡ್ತಾರೆ, ಟ್ರಾವೆಲ್ ಮಾಡ್ತಾರೆ, ಅವ್ರ ಮೇಲೆ ಅವ್ರು ಖರ್ಚು ಕೂಡ ಮಾಡ್ಕೋತಾರೆ. ಆದರೆ ನಮಗೆ ಯಾಕೆ ದುಡ್ಡು ನಿಲ್ತಾ ಇಲ್ಲ ಅಂತ ಹೇಳಿದ್ರೆ ಇದು ನಿಮ್ಮ ಸೈಕಾಲಜಿ ಆಫ್ ಮನಿ. ನೋಡಿ, ಮುಂಚೆಯಿಂದನೂ ನೋಡ್ತಾ ಇದ್ದೀರಾ, ಒಂದು ಸಿನಿಮಾದಲ್ಲಿ ತಗೊಳ್ಳಿ, ಒಬ್ಬ ವಿಲನ್ ಇರ್ತಾನೆ, ಅವನಿಗೊಂದು ನಾಲ್ಕೈದು ಕಾರ್ ಇರುತ್ತೆ, ಅವನ ಸುತ್ತಮುತ್ತ ಜನ ಇರ್ತಾರೆ, ಅವನ ಹತ್ರ ಹೆಚ್ಚಾಗಿ ಹಣ ಇರುತ್ತೆ. ಒಬ್ಬ ಹೀರೋ ಇರ್ತಾನೆ, ಅವನು ತುಂಬ ಕಷ್ಟಪಟ್ಟು ದುಡಿತಾ ಇರ್ತಾನೆ, ಯಾವುದೋ ಒಂದು ಬಡವ ಕುಟುಂಬದಲ್ಲಿ ಹುಟ್ಟಿರ್ತಾನೆ. ಹೀಗೆ ಮುಂಚೆಯಿಂದ ನಮಗೆ ದುಡ್ಡಿರೋರೆಲ್ಲ ಈವಿಲ್, ಹಣ ಇಲ್ಲೋರು ಇರೋರೆಲ್ಲ ಕೆಟ್ಟವರು, ಹಣವಂತರೆಲ್ಲ ದುರಹಂಕಾರರು. ಹೀಗೆ ಹಣದ ಬಗ್ಗೆ ಎಷ್ಟೊಂದು ನಂಬಿಕೆಗಳಿರುತ್ತೆ, ಅಪನಂಬಿಕೆಗಳಿರುತ್ತೆ. ನೋಡಿ, ಈಗ ನಾನು ನಿಮ್ಮ ಜೊತೆ ಫ್ರೆಂಡ್ ಆಗಿರಬೇಕು ಅಂತ ಹೇಳಿದರೆ ನಿಮಗೆ ನನ್ನ ಮೇಲೆ ಒಂದು ಒಳ್ಳೆಯ ಭಾವನೆ ಇರಬೇಕು, ಒಳ್ಳೆಯ ಫೀಲಿಂಗ್ ಇರಬೇಕು. ಯಾವಾಗಾದರೂ ನೀವು ನನ್ನ ಬೈಕೋತಾ ಇದ್ದರೆ, ಕೆಟ್ಟ ಫೀಲಿಂಗ್ ಇದ್ದರೆ ನನಗೆ ನಿಮ್ಮ ಜೊತೆ ಇರಬೇಕು ಅಂತ ಅನ್ಸತ್ತಾ? ಇಲ್ಲ. ಹಾಗೆ ದುಡ್ಡನ್ನು ನಾವು ಈವಿಲ್ ಅಂತ ಕನ್ಸಿಡರ್ ಮಾಡೋದು, ದುಡ್ಡಿದ್ದವರೆಲ್ಲ ಕೆಟ್ಟವರು, ದುಡ್ಡಿರೋರು ದುರಹಂಕಾರಿಗಳು, ಹೀಗೆ ದುಡ್ಡು ಬಗ್ಗೆ ನಾವು ಕೆಟ್ಟ ಇಂಪ್ರೆಷನ್ ಇಟ್ಕೊಂಡಿದ್ರೆ ದುಡ್ಡು ನಮ್ಮ ಹತ್ರ ಬರಲಿಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ನೋಡಿ, ಕೆಲವು ಸತಿ ನಾವು ಅನ್ಕೋತೀವಿ ದುಡ್ಡು ದುಡಿಯೋದು ತುಂಬ ಕಷ್ಟ, ತುಂಬ ಕಷ್ಟ, ತುಂಬ ಕಷ್ಟ ಅಂತ ಸಬ್ ಕಾನ್ಷಿಯಸ್ಲಿ ಆ ಬಿಲೀಫನ್ನು ಪ್ರೋಗ್ರಾಮ್ ಮಾಡ್ಕೊಂಬಿಟ್ಟಿರ್ತೀವಿ. ಹಾಗಾಗಿ ಅದನ್ನು ಪರಿಗಣಿಸಿ ನಾವೇನು ಮಾಡ್ತಿರ್ತೀವಿ, ಕಷ್ಟಪಟ್ಟು ದುಡಿಬೇಕು, ಕಷ್ಟಪಟ್ಟು ದುಡಿಬೇಕು ಅಂತ ಹೀಗೆ ಹೇಳ್ಕೊಂಡು ಹೇಳ್ಕೊಂಡು ಆ ಆ ಮೈಂಡ್ಸೆಟ್ಟಿಂದ ನಾವು ಆಚೆನೇ ಬಂದಿರಲ್ಲ. ಇದರಿಂದ ಆಚೆ ಬಂದಿಲ್ಲದಾದಾಗ ಪ್ರತಿ ಸತಿ ನಮಗೇನನ್ಸುತ್ತೆ, ಹಣ ನೋಡಿದಾಗ ಕಷ್ಟಪಟ್ಟು ದುಡಿಬೇಕಪ್ಪ ಅಂತ ಹೇಳ್ಕೊಂಡು ಹೇಳ್ಕೊಂಡು ದುಡಿಯೋದು ತುಂಬ ಕಷ್ಟ ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಯಾವಾಗ money comes to me easily, effortlessly ಅಂತ ನಾವು ರೀಪ್ರೋಗ್ರಾಮ್ ಮಾಡ್ತೀವೋ ಆಗ ಹಣ ನಮಗೆ ತುಂಬಾ ಸುಲಭವಾಗಿ ಬರಲಿಕ್ಕೆ ಶುರುವಾಗುತ್ತೆ. ಅದಲ್ಲದೆ ಕ್ರಾನಿಕ್ ಸೇವರ್ಸ್ ಆಗ್ಬಿಡ್ತೀವಿ. ಏನಂತ ಹೇಳಿದ್ರೆ, ಏನೋ ಒಂದು ನನ್ನ ಲೈಫಲ್ಲಿ ಆಗಬಾರ್ದು ಘಟನೆ ಆಗುತ್ತೆ, ಅದಕ್ಕಾಗಿ ನಾನು ಹಣವನ್ನು ಸೇವ್ ಮಾಡಬೇಕು, ಎಲ್ಲೋ ಒಂದು ಕೆಟ್ಟ ಘಟನೆ ಆದರೆ ನನಗೆಲ್ಲೋ ಒಂದು ಅನಾರೋಗ್ಯ ತಪ್ಪಿಬಿಡ್ತೀನೇನೋ, ಅಥವಾ ಏನೋ ಒಂದು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ, ಹಣ ಸೇವ್ ಮಾಡಬೇಕು ಮಾಡಬೇಕು ಅಂತ ಅನ್ಕೋತಾ ಇರ್ತೀವಿ. ಕೊನೆಗೆ ಆ ಎಲ್ಲ ದುಡಿದ ಹಣವನ್ನು ಆರೋಗ್ಯದ ಮೇಲೆ ಖರ್ಚು ಮಾಡ್ತಾ ಹೋಗ್ತೀವಿ. ಕೆಲವು ಸತಿ ಹಣ ದುಡಿಬೇಕು ಅನ್ನೋ ಒಂದು ಗುರಿಯಲ್ಲಿ ಏನು ಮಾಡ್ತೀವಿ, ನಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸ್ಕೊಂಡ್ಬಿಡ್ತೀವಿ. ಸರಿಯಾದ ಟೈಮಿಗೆ ಮನೆಗೆ ಬಂದು ಊಟ ಮಾಡ್ತಾ ಇರಲ್ಲ, ನಿದ್ದೆ ಮಾಡ್ತಾ ಇರಲ್ಲ, ಒಂದು ಲೀಜರ್ ತೊಗೊಳ್ತಾ ಇರಲ್ಲ, ಬ್ರೇಕ್ ತೊಗೊಳ್ತಾ ಇರಲ್ಲ. ಇದರಿಂದ ಅತಿಯಾದ ಹೆಚ್ಚು Anxiety ಗೆ ಒಳಗಾಗಿ ನಂತರ ಅದು ನಮ್ಮ ಆರೋಗ್ಯದ ಮೇಲೆ ತೋರಿಸ್ತಾ ಹೋಗುತ್ತೆ.
ದುಡಿದ ಹಣವನ್ನೆಲ್ಲ ಆರೋಗ್ಯ ಮೇಲೆ ಚೆಲ್ಲಬೇಕಾಗಿರೋ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಮೊದಲನೇದಾಗಿ ಹಣದ ಮೇಲಿರ್ತಕ್ಕಂಥ ನಂಬಿಕೆ, ಫೀಲಿಂಗನ್ನು ಬದಲಾವಣೆ ಮಾಡ್ಕೋತಾ ಹೋಗಿ. Money is easy to earn, money grows on trees, the more I spend the more I earn, ಹೀಗೆ ಅಫರ್ಮೇಷನ್ಗಳನ್ನು ಹೇಳ್ಕೊತಾ ಹೋಗಿ. ನಂತರ ನಾನು ಯಾವತ್ತೂ ಸೇವ್ ಯಾಕೆ ಮಾಡಬೇಕಪ್ಪ ಅಂತ ಹೇಳಿದ್ರೆ ಇನ್ವೆಸ್ಟ್ ಮಾಡಬೇಕು ಅಂತ ಸೇವ್ ಮಾಡಿ. ಏನೋ ಕೆಟ್ಟ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿದ್ರೆ ಸಬ್ಕಾನ್ಷಿಯಸ್ಲಿ ನೀವು ಆ ಕೆಟ್ಟ ಪರಿಸ್ಥಿತಿಯನ್ನು welcome ಮಾಡ್ತಾ ಇದ್ದೀರಾ. ಮತ್ತು strongest form of wealth magnet ಏನು ಗೊತ್ತಾ? ನಿಮ್ಮ ಮೇಲೆ ಸ್ಪೆಂಡ್ ಮಾಡ್ಕೊಳ್ಳೋದು. ನೋಡಿ, ಯಾವಾಗ ನಿಮ್ಮ ಮೇಲೆ ಸ್ಪೆಂಡ್ ಮಾಡ್ಕೋತೀರಾ, ಒಂದು ಅಬ್ಬ ನಾನು ದುಡಿಬೇಕು, ನನಗೊಂದು ಉತ್ಸಾಹ ಇರುತ್ತೆ. ಹೌದು, ನಾವು ಯಾವಾಗಲೂ ಏನು ಮಾಡ್ತೀವಿ ಗೊತ್ತಾ? ನಾನು ನಿಮ್ಮನ್ನ ಕೇಳಿದ್ರೆ ನಿಮ್ಮ ಲೈಫಲ್ಲಿ ಮೂರು ಇಂಪಾರ್ಟೆಂಟ್ ವ್ಯಕ್ತಿ ಯಾರು ಅಂತ ಹೇಳಿದರೆ ನೀವು ನನ್ನ ಅಪ್ಪ, ಅಮ್ಮ, ನನ್ನ ಹೆಂಡತಿ, ನನ್ನ ಗಂಡ, ಹೀಗೆ ಎಲ್ಲರ ಹೆಸರು ಹೇಳ್ತೀರಾ. ಆದರೆ ನಿಮ್ಮ ಹೆಸರು ಹೇಳ್ಕೊಳ್ಳೋದನ್ನ ಮರ್ತೋಗ್ಬಿಡ್ತೀರಾ. Strongest form of wealth magnet ಅಂತ ಹೇಳಿದ್ರೆ ನಿಮ್ಮ ಮೇಲೆ ಖರ್ಚು ಮಾಡ್ಕೊಳ್ಳೋದು. ನೀವು ದುಡಿಯೋದ್ರಲ್ಲಿ ಐದು ಪರ್ಸೆಂಟ್ ಆದರೂ ನಿಮ್ಮ ಮೇಲೆ ಖರ್ಚು ಮಾಡ್ಕೊಳ್ಳಿ. ಖರ್ಚು ಮಾಡಬೇಕು ಅಂತ ಹೇಳಿದ್ರೆ ಕಾಸ್ಟ್ಲಿ ಬಟ್ಟೆ ತೊಗೊಳ್ಳೋದಲ್ಲ, ಕಾಸ್ಟ್ಲಿ ಆಗಿರ್ತಕ್ಕಂಥ ಮೇಕಪ್ ಹಚ್ಚೋದಲ್ಲ, ಕಾಸ್ಟ್ಲಿ ಆಗಿರ್ತಕ್ಕಂಥ ಹೋಟೆಲಿಗೆ ಹೋಗೋದಲ್ಲ, ಇದು ಯಾವುದೂ ಅಲ್ಲ. ನಮ್ಮ ಅಪ್ ನಮ್ಮ ನಾಲೆಜನ್ನು ಅಪ್ಗ್ರೇಡ್ ಮಾಡ್ಕೊಳ್ಳೋದಾಗಿರಬಹುದು, ನನಗೆ ಏನು ಬೇಕೋ ಅದನ್ನು ತೊಗೊಳ್ಳೋದಾಗಿರ್ಬೋದು. ಕೆಲವು ಸತಿ ಏನಾಗುತ್ತೆ ನೀವು ನೋಡಿರ್ತೀರ, ನಮ್ಮನ್ನು ನಾವು ಒಂದು ಬ್ರ್ಯಾಂಡಿಗೆ ತಗೋ ಟ್ಯಾಗ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡಿಬಿಡ್ತೀರ. ಏನಂತ ಹೇಳಿದ್ರೆ, ಇಂತಹ ಬ್ರ್ಯಾಂಡ್ ಹಾಕಿದ್ರೆ ನನಗೆ ಜನ ನನ್ನನ್ನು ಪರಿಗಣಿಸ್ತಾರೆ, ಇಂತಹ ಒಂದು ಬ್ರ್ಯಾಂಡೆಡ್ ಜಾಗಕ್ಕೆ ಹೋದರೆ ಜನ ನನ್ನನ್ನು ಪರಿಗಣಿಸ್ತಾರೆ, ಇಂಥದ್ದೇ ಒಂದು ರೆಸ್ಟೋರೆಂಟ್ಗೆ ಹೋಗಿ ನಾನು ಇನ್ಸ್ಟಾಗ್ರಾಮಲ್ಲಿ ಫೋಟೋ ಹಾಕಿ ಟ್ಯಾಗ್ ಮಾಡಬೇಕು, ಇಂತಹವರ ಜೊತೆ ಇರಬೇಕು, ಹೀಗೆ ನಮ್ಮನ್ನು ನಾವು ಒಂದು ವ್ಯಕ್ತಿಗೆ ಅಥವಾ ಒಂದು ಬ್ರ್ಯಾಂಡಿಗೆ ಟ್ಯಾಗ್ ಮಾಡ್ಕೊಂಡ್ಬಿಡ್ತೀವಿ. ಆದರೆ ನಿಜ ಹೇಳ, ನಿಜವಾದ ಬ್ರ್ಯಾಂಡ್ ಅಂತ ಹೇಳಿದ್ರೆ ನೀವೇ. ನೋಡಿ, ಅದನ್ನೇ ಹೇಳೋದು, ನಮ್ಮ ಮೇಲೆ, ನಮ್ಮ ಪರ್ಸ್ನಾಲಿಟಿ ಮೇಲೆ ಯಾವಾಗ ನಾವು ವರ್ಕ್ ಮಾಡ್ತಾ ಹೋಗ್ತೀವೋ ಆಗ ನಮ್ಗೆ ಯಾವುದೇ ರೀತಿಯ ಈ ಫಾಲ್ಸ್ ಸೆಲ್ಫ್ ಸೆಲ್ಫ್ ಎಸ್ಟೀಮ್ ಮೇಲೆ ನಾವು ಯಾವುದ್ರ ಮೇಲೂ ಫೋಕಸ್ ಮಾಡ್ಲಿಕ್ಕೆ ಹೋಗಲ್ಲ. ಯಾವಾಗ ನಮ್ಮ ಮೇಲೆ ನಮಗೆ ನಂಬಿಕೆ ಇರುತ್ತೆ, ನಾವು ಎಲ್ಲೂ ಆಚೆ ಕಡೆ ಅದನ್ನು ಹುಡುಕ್ತಾ ಹೋಗಲ್ಲ. ಸೊ ಹಾಗಾಗಿ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಟ್ಕೊಳ್ಳಿ. ಮತ್ತು ಮನಿ ಅಂತ ಹೇಳಿದ್ರೆ ಮನಿ is silence. ನೋಡಿ, ಯಾರ ಹತ್ರ ತುಂಬ ಹಣ ಇರುತ್ತೋ ಅವ್ರು ಯಾವತ್ತೂ ಹಣದ ಬಗ್ಗೆ ಮಾತಾಡೋದೇ ಇಲ್ಲ. ಎಲ್ಲಿ ದುಡ್ಡಿರುತ್ತೋ ಅಲ್ಲಿ ಸೈಲೆನ್ಸ್ ಇರುತ್ತೆ. ಸೊ ಯಾರೋ ಒಬ್ಬರು ತುಂಬ ಬ್ರ್ಯಾಂಡೆಡ್ ಬಟ್ಟೆ ಹಾಕೋದು, ಯಾವಾಗಲೂ ಸದಾ ದುಡ್ಡಿನ ಬಗ್ಗೆ ಮಾತಾಡ್ತಾ ಇರೋದಾದರೆ ಆ ವ್ಯಕ್ತಿಗೆ ಕಾನ್ಫಿಡೆನ್ಸ್ ಇಲ್ಲ ಅಂತ ಅದು ತೋರಿಸ್ತಾ ಹೋಗುತ್ತೆ. ಹಾಗಾಗಿ ಮನಿ ಅನ್ನೋದು ಸೈಲೆನ್ಸ್. ನೀವು ನೋಡಿ, ಯಾವುದೇ ಒಂದು ಬ್ರಾ ದೊಡ್ಡ ಹೋಟೆಲಿಗೆ ಹೋದರೆ ಅಲ್ಲಿ ಎಷ್ಟು ಕ್ವಾಯ್ಟಾಗಿರುತ್ತೆ, ಗಲಾಟೆ ಇರುತ್ತಾ? ಅದೇ ಸಂತೆಯಲ್ಲಿ, ಮಾರ್ಕೆಟಲ್ಲಿ ನೋಡಿ ಎಷ್ಟು ಸದ್ದಿರುತ್ತೆ. ಸೊ ಎಲ್ಲಿ ಅತಿಯಾದ ಹೆಚ್ಚು ಹಣ ಇರುತ್ತೋ ಅಲ್ಲಿ ಸೈಲೆನ್ಸ್ ಇರುತ್ತೆ. ಸೊ ಹಾಗಾಗಿ ನೀವು ಅಷ್ಟೇ, ಬರೀ ಯಾವಾಗಲೂ ಹಣದ ಬಗ್ಗೆ ಮಾತಾಡ್ತಾ ಇರೋದಲ್ಲ, ನಾವು ಯಾವಾಗ ಏನನ್ನ ಚೇಸ್ ಮಾಡ್ತಾ ಹೋಗ್ತೀವೋ ಅದು ನಮ್ಮಿಂದ ದೂರ ಓಡಕ್ಕೆ ಹೋಗ್ತಾ ಹೋಗುತ್ತೆ. ಮತ್ತು ನಿಮ್ಮನ್ನು ನೀವು ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೋತಾ ಹೋಗಿ. ನೋಡಿ, ಕ್ಲೋಸ್ಡ್ ಡೋರ್ಸಲ್ಲಿ ನಾವು ಏನು ಮಾಡ್ತೀವಿ, ಆಚೆ ಕಡೆ ನಮ್ಮ ಪರ್ಸ್ನಾಲಿಟಿಯನ್ನು ತೋರಿಸ್ತಾ ಹೋಗುತ್ತೆ. ಮನೆಯಲ್ಲಿ ಹರಿದೋಗಿರೋ ಬಟ್ಟೆ ಹಾಕೋದು, ಹರಿದೋಗಿರೋ ಬನಿಯನನ್ನು ಹಾಕೋದು, ನಮ್ಮ ಹಳೆಯ ಬಟ್ಟೆಯಲ್ಲಿ ಮನೆಯನ್ನು ಒರೆಸೋದಾಗಿರಬಹುದು, ಇದೆಲ್ಲವೂ ಕೂಡ ನೋಡಿ ಒಬ್ಬ ಮನುಷ್ಯನ ಎನರ್ಜಿ ಯಾವುದ್ರಲ್ಲಿರುತ್ತೆ ಅಂತ ಹೇಳಿದ್ರೆ ಆತ ಹಾಕೋತಕ್ಕಂಥ ಬಟ್ಟೆಯಲ್ಲಿರುತ್ತೆ. ಸೊ ನಿಮ್ಮ ಎನರ್ಜಿಯಲ್ಲಿ ಇರ್ತಕ್ಕಂಥ ಬಟ್ಟೆಯನ್ನು ಮನೆಯ ಒರೆಸಲಿಕ್ಕೆ ಹಾಕೋದಾಗಿರಬಹುದು, ಮನೆಯಲ್ಲಿ ಯಾವುದೋ ಒಂದು ಹಳೆ ಬಟ್ಟೆಯನ್ನು ಹಾಕೊಂಡಿರೋದಾಗಿರಬಹುದು. ನಿಮ್ಮ ಮೇಲೆ ನಿಮಗೆ ಗೌರವ ಇಟ್ಕೊಳ್ಳದೆ ಹೋದಾಗ ಯಾವುದೋ ತಟ್ಟೆಯಲ್ಲಿ ತಿನ್ನೋದು, ಯಾವಾಗಲೂ ಸ್ನಾನ ಮಾಡೋದು, ಇದೆಲ್ಲವನ್ನು ಮಾಡ್ತಾ ಹೋಗಬೇಡಿ. ಇದೆಲ್ಲವನ್ನೂ ಮಾಡ್ತಾ ಹೋದರೆ ದರಿದ್ರ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ದಂಗಾಗತ್ತೆ. ಹಾಗಾಗಿ ನಿಮ್ಮನ್ನು ನೀವು ರೆಸ್ಪೆಕ್ಟ್ಫುಲ್ಲಾಗಿ ನೋಡ್ಕೋತಾ ಹೋಗಿ. ಪ್ರತಿ ಸತಿ ನೀವು ಕನ್ನಡಿ ಮುಂದೆ ಹೋದಾಗ ನಿಮ್ಮ ಮೇಲೆ ನಿಮಗೆ ಹೆಮ್ಮೆ ಅಂತ ಅನಿಸ್ತಾ ಹೋಗಬೇಕು. ಇದೆಲ್ಲವನ್ನು ಮಾಡ್ತಾ ಹೋದಾಗ ಖಂಡಿತವಾಗ್ಲೂ ನಿಮ್ಮ ಮನಿ ಬಿಲೀಫ್ ಚೇಂಜ್ ಆಗ್ತಾ ಹೋಗುತ್ತೆ. ಮತ್ತು ಒಂದು ಬುಕ್ಕು ಪೆನ್ ತಗೊಂಡು ಯಾವ್ಯಾವ ದುಂದು ವೆಚ್ಚ ಮಾಡ್ತಾ ಇದ್ದೀರಾ, ಎಕ್ಸಾಂಪಲ್ ನೋಡಿ, ಈಗ ಏನಾಗಿದೆ ಅಂತ ಹೇಳಿದರೆ, ಮೊದಲಾದರೆ ಅಂಗಡಿಗೆ ಹೋಗಬೇಕಿತ್ತು, ಬಟ್ಟೆ ತೊಗೋಬೇಕಿತ್ತು, ಅಥವಾ ಒಂದು ಆಟೋದಲ್ಲಿ ಹೋಗೋದಾಗಿರ್ಬೋದು, ಬಸ್ಸಲ್ಲಿ ಹೋಗೋದಾಗಿರ್ಬೋದು, ಅಲ್ಲಿ ಹೋಗಿ ನಲ್ವತ್ತು ಸತಿ ಟ್ರೈ ಮಾಡಿ ಬೇಡ್ಕೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ವಿ. ಆದರೆ ಇವಾಗೇನಾಗಿದೆ ಅಂತ ಹೇಳಿದ್ರೆ ಎಲ್ಲವೂ ಆನ್ಲೈನಲ್ಲಿ ಸಿಗ್ತಾ ಹೋಗುತ್ತೆ. ಅದು ಬೇಕಾ ಬೇಡವೋ ನಾವು ಎಲ್ಲವನ್ನು ಇಂಪಲ್ಸಿವ್ ಆಗಿ ತೊಗೊಳ್ಳಿಕ್ಕೆ ಶುರು ಮಾಡ್ತೀವಿ. ಹಾಗಾಗಿ ಏನು ನಿಮಗೆ ಯಾವುದ್ಯಾವುದು ಬೇಡದೇ ಇರತಕ್ಕಂಥ ಯಾವುದ್ಯಾವುದು ಹಣಕ್ಕೆ ನೀವು ಲಯಬಿಲಿಟಿ ಅಂತ ಹೇಳಿದ್ರೆ ಯಾವುದ್ಯಾವುದು ದುಂದು ವೆಚ್ಚಗಳನ್ನು ಮಾಡಿರ್ತೀರೋ ಅದನ್ನೆಲ್ಲ ಮತ್ತೆ ಪರಿಗಣಿಸ್ತಾ ಹೋಗಿ. ಸೊ ಇದೆಲ್ಲವನ್ನು ಮಾಡ್ತಾ ಹೋದರೆ ಸಬ್ಕಾನ್ಷಿಯಸ್ಲಿ ನಿಮ್ಮ ಮನೆ ಬಿಲೀಫು ಬದಲಾವಣೆ ಆಗ್ತಾ ಹೋಗುತ್ತೆ. ನೀವು ಹೆಚ್ಚಾಗಿ ಹಣವನ್ನು ಸಂಪಾದನೆ ಮಾಡ್ತಾ ಹೋಗ್ತೀರಾ. ನಿಮ್ಮ ಮೇಲೆ ನೀವು ಖರ್ಚು ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿ ಯಾವುದು ನಿಮಗೆ ವ್ಯಾಲ್ಯೂ ತರುತ್ತೆ ಅಂತಹ ಇನ್ವೆಸ್ಟ್ಗಳನ್ನು ಮಾಡ್ತಾ ಹೋಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.